ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ತುಂಬಾ ಏರುಪೇರಿದ್ದ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಪಡೆಯೋಕೆ ಯಾರ್ಯಾರ ಅರ್ಹರು, ಅದರಲ್ಲಿ ಯಾರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಬಂದಿದೆ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ಈ ವಾರ ಕಿಚ್ಚನ ಚಪ್ಪಾಳೆಗೆ ಅರ್ಹರಾದ ಸ್ಪರ್ಧಿ ಅಂದರೆ ಗಿಲ್ಲಿ ಅವರು. ಬರೀ ಕಾಮಿಡಿಗೆ ಮಾತ್ರ ಸೀಮಿತ ಅಂತ ಅವರ ಮೇಲಿನ ಆರೋಪನ ಹೊಡೆದಾಕಿ ಅವರು ಟಾಸ್ನಲ್ಲಿ ಕೊಟ್ಟ ಪ್ರದರ್ಶನ ಅದ್ಭುತವಾಗಿತ್ತು. ಉಸ್ತುವಾರಿಯಾಗಿ, ತಂಡದ ಕ್ಯಾಪ್ಟನ್ ಆಗಿ ಅವರ ಆಟದಲ್ಲಿ ತೋರಿಸಿದ ಸೀರಿಯಸ್ನೆಸ್, ಇನ್ವಾಲ್ವ್ಮೆಂಟ್, ಅಗ್ರೆಷನ್ ಎಲ್ಲವೂ ಕೂಡ ಈ ಹಿಂದೆ ಗಿಲ್ಲಿಯಲ್ಲಿ ನಾವು ನೋಡಿರಲಿಲ್ಲ. ಬಿಗ್ ಬಾಸ್ ಹಿಸ್ಟ್ರಿನಲ್ಲೇ ಬೆಸ್ಟ್ ಎಂಟರ್ಟೈನರ್ ಅನ್ನು ಹೆಗ್ಗಳಿಕೆ ಪಡೆದಿರೋರು ಒಬ್ಬ ಆಲ್ರೌಂಡ್ ಸ್ಪರ್ಧಿ ಆಗೋ ಕಡೆನೂ ಅವರು ಒಂದು ಹೆಜ್ಜೆ ಈ ವಾರ ಇಟ್ಟರು ಅಂತ ಅನ್ಬಹುದು. ಇನ್ನು ಅವರ ಕಾಮಿಡಿ, ಅಶ್ವಿನಿ ಗೌಡ ಅವರನ್ನು ಅವರು ರೋಸ್ಟ್ ಮಾಡಿದ್ದು, ಹಳೆಯ ತಮ್ಮ ತಪ್ಪನ್ನು ತಿದ್ದುಕೊಳ್ತಾ ರಾಶಿಕಾ ಶೆಟ್ಟಿ ಅವರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡಿದ್ದು ಎಲ್ಲವೂ ಕೂಡ ಸೂಪರ್. ಆದರೆ ಕೆಲವು ಕಡೆ ಅವರ ಕಾಮಿಡಿ ಸ್ವಲ್ಪ ಅತಿ ಅನ್ನಿಸ್ತು. ಅಶ್ವಿನಿ ಗೌಡ ಅವ್ರನ್ನ ರೋಸ್ಟ್ ಮಾಡುವಾಗ ಅವರ ಕಾಮೆಂಟ್ಗಳು ಸ್ವಲ್ಪ ಪರ್ಸನಲ್ ಅನ್ನಿಸ್ತು. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರನ್ನ ಅವರು ಟಾಸ್ ಮಧ್ಯೆ ಅತಿಯಾಗಿ ಟಾಂಟ್ ಮಾಡಿದ್ದು, ಎರಡನೇ ಟಾಸ್ ಮುಗಿದ ಮೇಲೆ ಅವರು ಸ್ವಲ್ಪ ವಿಚಾರಗಳನ್ನ ಪರ್ಸನಲ್ ಆಗಿ ತಗೊಂಡು ವಿನ್ನರ್ ಘೋಷಣೆ ವಿಳಂಬ ಮಾಡಿದ್ದು, ಇವೆಲ್ಲ ಅವರಿಗೆ ಈ ಚಪ್ಪಾಳೆ ಸಿಗೋಕೆ ಅಡ್ಡಿ ಮಾಡಬಹುದು. ಇನ್ನು ಚಪ್ಪಾಳೆಗೆ ಅರ್ಹರಾಗಿರೋ ಎರಡನೇ ಸ್ಪರ್ಧಿ ಅಂದರೆ ಅದು ರಕ್ಷಿತಾ ಶೆಟ್ಟಿ ಅವರು. ಸಿಕ್ಕ ಎರಡು ಟಾಸ್ನಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟಿದ್ರು. ಒಂದು ಟಾಸ್ನಲ್ಲಿ ಅಶ್ವಿನಿ ಅವರ ತಂಡದಲ್ಲಿ ಆಡಿದ್ರು, ಮತ್ತೊಂದು ಟಾಸ್ನಲ್ಲಿ ಗಿಲ್ಲಿ ಅವರ ಟೀಮ್ನಲ್ಲಿ ಆಡಿ ಎರಡೂ ಕಡೆನೂ ಸೈ ಅನ್ಸ್ಕೊಂಡ್ರು. ಕ್ಯಾಪ್ಟನ್ಸಿ ಟಾಸ್ನಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವ್ರನ್ನ ಟ್ರಿಗರ್ ಮಾಡೋಕೆ ಕೆಲವು ಪರ್ಸನಲ್ ಅನ್ಸೋ ಕಾಮೆಂಟ್ಗಳನ್ನ ಮಾಡಿದ್ರು. ಅದಕ್ಕೆ ಹೋಗಿ ಒಂದ್ಸತಿ ಸಾರಿ ಕೇಳ್ಬಿಡಿ ಅಂತ ತಾವು ತುಂಬಾನೇ ಕ್ಲೋಸ್ ಇರೋ ಗಿಲ್ಲಿ ಅವ್ರಿಗೆ ಹೇಳಿದ್ರು. ಇನ್ನು ಅದೇ ವಿಚಾರಕ್ಕೆ ದಿಟ್ಟು ಆಗಿ ಗಿಲ್ಲಿ ಅವರಿಗೆ ಕಳಪೆ ಕೂಡ ಕೊಟ್ಟರು. ಬದ್ಧವೈರಿಗಳಾದ ಅಶ್ವಿನಿ ಗೌಡ ಮತ್ತು ಜಾನ್ವಿ ಅಂತವರಿಂದಾನು ಮೆಚ್ಚುಗೆ ಮತ್ತು ಉತ್ತಮ ಪಡ್ಕೊಂಡ್ರು. ಹಾಗಾಗಿ ಚಪ್ಪಾಳೆಗೆ ಈ ವಾರನೂ ಕೂಡ ಅವರು ಅರ್ಹತೆ ಗಳಿಸಿದ್ರು. ಇನ್ನು ಚಪ್ಪಾಳೆಗೆ ಅರ್ಹತೆ ಪಡೆದ ಮೂರನೇ ಸ್ಪರ್ಧಿ ಅಂದರೆ ಅದು ಧ್ರುವಂತವರು. ರಕ್ಷಿತಾ ಶೆಟ್ಟಿ ಅವರ ಬಗೆಗಿನ ಇವರ ನಡವಳಿಕೆ, ರಾಜಮಾತೆಯ ಬಲಗೈ ಬಂಟನಾಗಿ ಯಾವ ಟಾಸ್ನಲ್ಲೂ ಅಷ್ಟಾಗಿ ಭಾಗವಹಿಸುವಿಕೆ ಇಲ್ಲದ ಕಾರಣ ಇವರ ಆಟ ವೀಕ್ಷಕರಿಗೆ ಎಲ್ಲೂ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಈ ವಾರ ಎರಡನೇ ಟಾಸ್ನಲ್ಲಿ ಅವ್ರು ಯಾವಾಗ ಅವರ ತಂಡದ ಕ್ಯಾಪ್ಟನ್ ಅಶ್ವಿನಿ ಗೌಡ ಅವರು ಧನುಷ್ ಹೆಸರು ತಗೊಂಡು ಇವ್ರನ್ನ ಪಕ್ಕಕ್ಕೆ ತಳ್ಳೋಕೆ ಹೋದ್ರು, ಅಲ್ಲಿಂದ ಇವರು ಸಿಡಿದೆದ್ದು ಟಾಸ್ನಲ್ಲಿ ಭಾಗವಹಿಸಿ ತಮ್ಮ ತಂಡ ಆ ಟಾಸ್ನಲ್ಲಿ ಹಿಂದೆ ಇದ್ರೂ ಕೂಡ ಎದೆಗುಂದದೆ ಆ ಟಾಸ್ನ ಗೆಲ್ಸಿದ್ ಮಾತ್ರ ಒಂದು ಸಿನಿಮಾದಲ್ಲಿ ಹೀರೋ ಕಮ್ಬ್ಯಾಕ್ ಮಾಡೋ ಎಲಿವೇಶನ್ ಸೀನ್ಸ್ಗಿಂತಾನೂ ಏನೂ ಕಮ್ಮಿ ಇರಲಿಲ್ಲ. ನಂತರ ಅವರು ಅಶ್ವಿನಿ ಅವರಿಂದ ಅಂತರ ಕಾಯ್ದುಕೊಂಡಿದ್ದು, ಗಿಲ್ಲಿಯ ಟೀಮ್ನಲ್ಲಿ ಆಡಿದ್ದು ಕೂಡ ವೀಕ್ಷಕರಲ್ಲಿ ಅವರ ಬಗ್ಗೆ ಇದ್ದ ಅಭಿಪ್ರಾಯ ಬದಲಾಗೋ ಹಾಗೆ ಮಾಡ್ತು. ಜೈ ಮಹಾಕಾಲ್. ಇನ್ನು ಚಪ್ಪಾಳೆಗೆ ಅರ್ಹರಾದ ನಾಲ್ಕನೇ ಸ್ಪರ್ಧಿ ಅಂದ್ರೆ ಅದು ರಾಶಿಕಾ ಶೆಟ್ಟಿ ಅವರು. ಇವರು ಮೊದಲಿಂದಾನು ಈ ಸೀಸನ್ನ ಟಾಸ್ ಮಾಸ್ಟರ್. ಈ ವಾರ ಕೂಡ ಟಾಸ್ನಲ್ಲಿ ಅವರ ಪ್ರದರ್ಶನ ಅದ್ಭುತ. ತಮಗೆ ಈ ಮುಂಚೆ ಮನಸ್ತಾಪ ಇದ್ದ ಗಿಲ್ಲಿಯ ಟೀಮ್ನಲ್ಲೇ ಎಲ್ಲ ಟಾಸ್ಕ್ ಆಡಿದ್ರು. ತಮ್ಮ ಕಂಫರ್ಟ್ ಝೋನ್ ಆದ ಅಶ್ವಿನಿ ಮತ್ತು ಜಾನ್ವಿಯಿಂದಾನೂ ದೂರ ಇದ್ರು. ಎಲ್ಲರ ಜೊತೆ ಸ್ವೀಟ್ ಆಗಿ ಕೂಡ ಇದ್ರು. ಜೊತೆಗೆ ಮೊದಲ ಡ್ರಮ್ ಟಾಸ್ನಲ್ಲಿ ಜಾನ್ವಿ ಅವರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ ಮಾತಾಡಿದ್ರು. ಅದನ್ನು ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡಿದ್ರು. ಒಟ್ಟಾರೆ ವೀಕ್ಷಕರಿಗೆ ಈ ವಾರ ಒಂದು ಒಳ್ಳೆ ಇಮೇಜ್ನ ಕೊಟ್ಟರು ರಾಶಿಕಾ ಶೆಟ್ಟಿ ಅವರು. ಇದೇ ಕಾರಣಕ್ಕೆ ಅವರಿಗೆ ಈ ವಾರದ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕಿದೆ. ಈ ವಿಚಾರದಲ್ಲಿ ಎಲ್ಲೋ ರಕ್ಷಿತಾ ಶೆಟ್ಟಿ ಅವರಿಗೆ ಪ್ರತಿ ವಾರನೂ ಅನ್ಯಾಯ ಆಗ್ತಿದೆಯಾ ಅನ್ನೋದು ವೀಕ್ಷಕರ ಮನಸ್ಸಿನಲ್ಲಿ ಮೂಡಿದ ಅನುಮಾನ.